ಎಲ್ರಿಗೂ ನಮಸ್ಕಾರ. ಭೂ ಪರಿವರ್ತನೆಗಾಗಿ ಆನ್ಲೈನ್ನಲ್ಲಿ ಸಲ್ಲಿಸಲಾಗಿರುವಂಥ ಅರ್ಜಿಯ ಸ್ಥಿತಿಯನ್ನ ಹೇಗೆ ನೋಡೋದು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಸೊ ಈ ಒಂದು ವೆಬ್ಸೈಟ್ ವಿಳಾಸ ಬಂದು land records dot Karnataka dot gov dot in slash service eighty. So ಈ ಒಂದು you are L ನ ತಾವು ಎಂಟ್ರಿ ಮಾಡಿದಾಗ ಈ ಒಂದು ಸ್ಕ್ರೀನ್ ಗೋಚರ ಆಗುತ್ತೆ. ತಾವು ಅಫಿಡವಿಟ್ I D ಮೇಲೆ ಅಫಿಡವಿಟ್ ಕನ್ವರ್ಷನ್ಗಾಗಿ ಅರ್ಜಿ ಸಲ್ಲಿಸಿದ್ರೆ ಅಫಿಡವಿಟ್ I D ಮೇಲೆ ಸಲ್ ನೀವು ಸರ್ಚ್ ಮಾಡ್ಬೋದು, ಯೂಸರ್ I D ಮೇಲೆ ಸರ್ಚ್ ಮಾಡ್ಬೋದು. ಮ್ಯಾನುವಲ್ ಟು ಡಿಜಿಟೈಸೇಷನ್ಗೆ ಅಪ್ಲೈ ಮಾಡಿದ್ರೆ ಮ್ಯಾನುವಲ್ ಟು ಡಿಜಿಟೈಸೇಷನ್ ಈ ಒಂದು ಆಪ್ಷನ್ ಮುಖಾಂತರ ಸರ್ಚ್ ಮಾಡ್ಬೋದು. ಭೂ ಭೂ ಮರು ಭೂ ಪರಿವರ್ತನೆಗೆ ರೀಕನ್ವರ್ಷನ್ಗೆ ಹಾಕಿದ್ರೆ ಇಲ್ಲಿಂದ ಸರ್ಚ್ ಚೆಕ್ ಮಾಡ್ಬೋದು. ಅಥವಾ ಸಕಾಲ number G S C number ಗೊತ್ತಿದ್ರೆ ಜಿ ಎಸ್ ಸಿ ನಂಬರ್ ಮುಖಾಂತರ ಕೂಡ ಸ್ಟೇಟಸ್ ಚೆಕ್ ಮಾಡ್ಬೋದು. ಮತ್ತೆ ಸರ್ವೆ ನಂಬರ್ ಗೊತ್ತಿದ್ರೆ ಸರ್ವೆ ನಂಬರ್ ಮುಖಾಂತರ ಕೂಡ ಸರ್ಚ್ ಮಾಡ್ಬೋದು. ಉದಾಹರಣೆಗೆ ಈಗ ಅಫಿಡವಿಟ್ I D ತಮಗೆ ಗೊತ್ತಿದೆ ಅಂದ್ರೆ ಸೊ ಅಫಿಡವಿಟ್ I D ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ತಮ್ಮ ಅಫಿಡವಿಟ್ I ಡಿನ ಎಂಟ್ರಿ ಮಾಡಿದ್ರೆ ಮಾಡಿ ಸರ್ಚ್ ಅಂತ ಕೊಟ್ರೆ ನಿಮಗೆ ಸ್ಟೇಟಸ್ ತೋರಿಸ್ತಾ ಇದೆ ನೋಡಿ, pending for fee verification, fee ವೆರಿಫಿಕೇಶನ್ಗೆ ಬಾಕಿ ಇದೆ ಅಂತ. ಸಪೋಸ್ ನೀವು ಮ್ಯಾನುವಲ್ ಟು ಡಿಜಿಟೈಸೇಷನ್ ಕನ್ವರ್ಷನ್ಗೆ ಕೊಟ್ಟಿದ್ರೆ ಸೊ ಅವಾಗ ನೀವು ಮ್ಯಾನುವಲ್ ಟು ಡಿಜಿಟೈಸೇಷನ್ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಅವಾಗ ರಿಕ್ವೆಸ್ಟ್ I ಡಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ತಮ್ಮ ರಿಕ್ವೆಸ್ಟ್ I ಡಿಯನ್ನು ಎಂಟ್ರಿ ಮಾಡಿ ಸರ್ಚ್ ಅಂತ ಕೊಟ್ರೆ ಸೊ ನಿಮಗೆ ಜನರೇಟ್ ಫೈನಲ್ ಆರ್ಡರ್ ಅಂದ್ರೆ ಈಗಾಗಲೇ ಇದು ಫೈನಲ್ ಆರ್ಡರ್ ಜನರೇಟ್ ಆಗಿದೆ ಅಂತ. ಸೊ ಹೀಗೆ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಬೋದು. ಅದೇ ತರ ನಿಮಗೆ ನನಗೆ ಸರ್ವೆ ನಂಬರ್ ಮಾತ್ರ ಗೊತ್ತಿದೆ, ಸರ್ವೆ ನಂಬರ್ ಮುಖಾಂತರ ಮಾಡ್ತೀನಿ ಅಂದ್ರೆ ಸರ್ವೆ ನಂಬರ್ನ ಸೆಲೆಕ್ಟ್ ಮಾಡಿ ಯಾವ ಜಿಲ್ಲೆ ಯಾವ ತಾಲೂಕು ಆಯ್ಕೆ ಮಾಡಬೇಕು. ಉದಾಹರಣೆಗೆ ನಾನೀಗ ಕೋಲಾರ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋತಾ ಇದ್ದೇನೆ. ಕೋಲಾರ ಜಿಲ್ಲೆ, ಮಾಲೂರು ತಾಲೂಕ್, ಲಕ್ಕೂರು ಹೋಬಳಿ, ಅಂಚೆ ಮಸ್ಕೂರ್. ಸೊ ವಿಲೇಜ್ ಆದ್ಮೇಲೆ ಯಾವ ಟೈಪ್ ಆಫ್ ಕನ್ವರ್ಷನ್ ನಿಮ್ದು, ರೀಕನ್ವರ್ಷನ್, ಅಫಿಡವಿಟ್ ಕನ್ವರ್ಷನ್ ಆಯ್ಕೆ ಮಾಡ್ಕೊಳ್ಳಿ. ಮತ್ತೆ ನಿಮ್ದು ಸರ್ವೆ ನಂಬರ್ ಅನ್ನ ಎಂಟ್ರಿ ಮಾಡಿ. ಇಲ್ಲಿ ಇಸ್ಸಾ ಎಂಟ್ರಿ ಮಾಡೋದಕ್ಕೆ ಕೊಟ್ಟಿಲ್ಲ, ಸರ್ವೆ ನಂಬರ್ ಎಂಟ್ರಿ ಮಾಡಿದ್ರೆ ಆ ಸರ್ವೆ ನಂಬರ್ ಅಲ್ಲಿರುವಂತಹ ಎಲ್ಲ ಇಸ್ಸಾಗಳ ಅರ್ಜಿಗಳು ಕೂಡ ಗೋಚರ ಆಗುತ್ತೆ. ಈಗ ಸಪೋಸ್ ನಮ್ದು ಸಿಕ್ಸ್ಟಿ ಏಟ್ ಬಾರ್ ಏಟ್ ಅಂದ್ರೆ ಸಿಕ್ಸ್ಟಿ ಏಟ್ ಬಾರ್ ನೈನ್ ಅಂದ್ರೆ ನೋಡಿ ಇಲ್ಲಿದೆ pending for fee verification. Sixty eight bar two ಆದ್ರೆ ಜನರೇಟ್ ಫೈನಲ್ ಆರ್ಡರ್ ಜನರೇಟ್ ಆಗಿದೆ ಅಂತ ಸ್ಟೇಟಸ್ ಅನ್ನ ತೋರಿಸ್ತಾ ಇದೀವಿ. ಒಟ್ಟಾರೆ ನೀವು ಸರ್ವೆ ನಂಬರ್ ವೈಸ್ ಮುಖಾಂತರ ನೋಡ್ಬೋದು, ಅಫಿಡವಿಟ್ I D ಮುಖಾಂತರ ನೋಡ್ಬೋದು, ಜಿ ಎಸ್ ಸಿ ನಂಬರ್ ಮುಖಾಂತರ ಕೂಡ ನೋಡ್ಬೋದು. ಹೀಗೆ ನಡೀತಾ ಇರುವಂತ ಅರ್ಜಿಗಳ ಸ್ಥಿತಿಗಳನ್ನು ತಾವು ಹೀಗೆ ಚೆಕ್ ಮಾಡ್ಕೋಬಹುದು. Thank you very much.